ಆನ್ಲೈನ್ ಗೇಮ್ಗಳನ್ನ ನಿಷೇಧಿಸುವಂತೆ ಕೇಂದ್ರ ಗೃಹ ಸಚಿವರಿಗೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪತ್ರವನ್ನ ಬರೆದಿದ್ದಾರೆ. ಎಸ್, ಆನ್ಲೈನ್ ಗೇಮ್ ನಿಷೇಧಿಸುವಂತೆ ಕೇಂದ್ರ ಗೃಹ ಸಚಿವರಿಗೆ ಪತ್ರವನ್ನ ಬರೆಯಲಾಗಿದೆ. ಪತ್ರ ಬರೆದ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಆನ್ಲೈನ್ ಗೇಮ್ಗಳಿಂದ ಯುವಕರು ಹಾಗೆ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಕೋವಿಡ್ ಸಂದರ್ಭದಲ್ಲಿ ಇಂತಹದ್ದೇ ಕ್ರಾಂತಿಕಾರಕ ಹೆಜ್ಜೆಯನ್ನ ಇಟ್ಟಿದ್ದೀರಿ, ಈಗಲೂ ಕೂಡ ಅಂಥದ್ದೇ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೇಂದ್ರ ಗೃಹ ಸಚಿವರಿಗೆ ಮನವಿ ಪತ್ರವನ್ನ ಬರೆದಿದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಸೇರಿದಂತೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡು ಕೋವಿಡ್ ಸಂದರ್ಭದಲ್ಲಿ ಧೈರ್ಯವನ್ನ ಪ್ರದರ್ಶಿಸಿದ್ದೀರಿ. ಈಗ ಆನ್ಲೈನ್ ಗೇಮ್ ಮತ್ತು ಬೆಟ್ಟಿಂಗ್ಗೆ ಅಡಿಕ್ಟ್ ಆಗಿ ಅನೇಕ ಕುಟುಂಬಗಳು ಬೀದಿಗೆ ಬಂದಿವೆ. ಆನ್ಲೈನ್ ಗೇಮ್ ಅನ್ನ ಆ ಮಾಲೀಕರು ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಇದಕ್ಕೆ ಆದಷ್ಟು ಬೇಗ ಕಡಿವಾಣ ಹಾಕುವಂತೆ ಈಗ ಛಲವಾದಿ ನಾರಾಯಣಸ್ವಾಮಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿಮ್ಮ ನಿರ್ಧಾರದಿಂದ ನಮ್ಮ ರಾಜ್ಯಕ್ಕೆ ಒಳಿತಾಗಲಿದೆ ಅಂತ ಪತ್ರವನ್ನ ಉಲ್ಲೇಖಿಸಿದ್ದಾರೆ. ಪತ್ರದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಅಂದ್ರೆ ನಾವು ಗಮನಿಸಬಹುದು, ಈಗ ಟಿಕ್ ಟಾಕ್ಗೆ ಜನ ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗಿದ್ರು ಅಂತ. ಆ ಸಂದರ್ಭದಲ್ಲಿ ಟಿಕ್ ಟಾಕ್ ಸೇರಿದಂತೆ ಅನೇಕ ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಕೂಡ ಮಾಡಲಾಗಿತ್ತು, ಹಾಗೆ ನಿಷೇಧ ಕೂಡ ಮಾಡಲಾಗಿತ್ತು. ಸೊ ಅದೇ ರೀತಿ ಮಹತ್ವದ ಹೆಜ್ಜೆಯನ್ನ ಆನ್ಲೈನ್ ಗೇಮ್ ಹಾಗೆ ಬೆಟ್ಟಿಂಗ್ ಆ್ಯಪ್ಗಳ ಮೇಲೂ ಕೂಡ ತೆಗೆದುಕೊಳ್ಳಿ. ಯಾಕಂದ್ರೆ ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಅನೇಕ ಕುಟುಂಬಗಳು ಬೀದಿಗೆ ಬಂದಿರುವಂತಹ ಉದಾಹರಣೆಯನ್ನ ನಾವು ನೋಡೇ ಇದ್ದೀವಿ, ಲಕ್ಷ ಲಕ್ಷ ಕಳೆದುಕೊಂಡು. ಇತ್ತ ಆನ್ಲೈನ್ ಗೇಮ್ಗಳಿಂದ ಮಕ್ಕಳು, ಯುವಕರು ಯಾವ ರೀತಿ ಅಡಿಕ್ಟ್ ಆಗಿದ್ದಾರೆ, ಫೋನನ್ನ ಯೂಸ್ ಮಾಡಿ ಮಾಡಿ ಮಾನಸಿಕವಾಗಿ ಅವರಿಗೆ ಎಷ್ಟು ಮಟ್ಟಿಗೆ ಒತ್ತಡ ಉಂಟಾಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಪ್ರತಿನಿತ್ಯ ನಾವು ಸ್ಟೋರಿಗಳನ್ನ ನೋಡ್ತಾನೆ ಇರ್ತೀವಿ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪರಿಷತ್ ವಿಪಕ್ಷ ನಾಯಕ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಅವರಿಗೆ ಈ ಒಂದು ಪತ್ರವನ್ನ ಬರೆದಿದ್ದಾರೆ, ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಕ್ರಾಂತಿಕಾರಕ ಹೆಜ್ಜೆಯನ್ನ ಇಟ್ಟರೋ ಈಗಲೂ ಕೂಡ ಅಂಥದ್ದೇ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ಈಗ ಛಲವಾದಿ ನಾರಾಯಣಸ್ವಾಮಿ ಮನವಿ ಪತ್ರವನ್ನ ಬರೆದಿದ್ದಾರೆ. ನಿಜಕ್ಕೂ ಕೂಡ ಈ ಆನ್ಲೈನ್ ಗೇಮ್ಗಳಿಂದ ಶ್ರೀಮಂತರಾಗ್ತಾ ಇರೋರು ಶ್ರೀಮಂತರಾಗ್ತಾನೇ ಇದ್ದಾರೆ ಅಂತಾನೆ ಹೇಳಬಹುದು. ಇತ್ತ ಎಷ್ಟೋ ಕುಟುಂಬಗಳು ಈ ಗೇಮ್ಗಳಿಗೆ ಅಡಿಕ್ಟ್ ಆಗಿ ಬೀದಿಗೆ ಬಿದ್ದಿರುವಂತಹ ಈ ಬೆಟ್ಟಿಂಗ್ ಆ್ಯಪ್ಗಳಿರಬಹುದು, ಈ ಆನ್ಲೈನ್ ಗೇಮ್ಗಳಿರಬಹುದು. ಸೊ ಆ ಆನ್ಲೈನ್ ಗೇಮ್ಗಳಿಂದ ಮಕ್ಕಳನ್ನ ದೂರ ಇಡೋದಕ್ಕೆ ಪ್ರತಿನಿತ್ಯ ಇತ್ತ ಪೋಷಕರು ಇನ್ನಿಲ್ಲದ ಸರ್ಕಸ್ಗಳನ್ನ ನಡೆಸ್ತಿದ್ದಾರೆ ಅಂತಲೇ ಹೇಳಬಹುದು. ಆ ಗೇಮ್ಗಳಿಗೆ ಒಂದು ಸಲ ಒಂದು ಬಾರಿ ಏನಾದರೂ ಅಡಿಕ್ಟ್ ಆಗ್ಬಿಟ್ರೆ ಪದೇ ಪದೇ ಆಡ್ತಾನೇ ಇರಬೇಕು ಅಂತ ಮಕ್ಕಳಿಗೂ ಕೂಡ ಅನ್ಸುತ್ತೆ. ಸೊ ಯಾವುದೋ ಕೆಲಸದ ಒತ್ತಡದ ಮಧ್ಯೆಯೋ ಅಥವಾ ಬೇರೆ ಇನ್ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಂತನೋ ಪೋಷಕರೇ ಮಕ್ಕಳಿಗೆ ಮೊಬೈಲ್ ಫೋನನ್ನು ಕೊಟ್ಟಿರ್ತಾರೆ, ಆ ಗೇಮ್ ಆಡ್ಕೋ ಅಂತ ಹೇಳಿ ಸುಮ್ಮನೆ ಆಗಿರ್ತಾರೆ. ಸೊ ಆ ಗೇಮೇ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಬಹುದೊಡ್ಡ ಅಡಿಕ್ಷನ್ ಆಗಿ ಮೊಬೈಲನ್ನು ಬಿಟ್ಟಿರೋದಕ್ಕಾಗೋದೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ತಲುಪಿರುವಂತಹ ಮಕ್ಕಳನ್ನು ಕೂಡ ನಾವು ನೋಡಿದ್ದೀವಿ. ಹಾಗೆ ಮೊಬೈಲ್ ಯೂಸ್ ಮಾಡದೆ ಯಾವ ರೀತಿ ಒದ್ದಾಡ್ತಾರೆ, ನರಳಾಡ್ತಾರೆ, ಮಾನಸಿಕವಾಗಿ ಎಷ್ಟು ಮಟ್ಟಿಗೆ ಹಿಂಸೆ ಪಡ್ತಾರೆ ಅನ್ನೋದ್ರ ಕುರಿತಾಗಿಯೂ ಕೂಡ ಗೊತ್ತೇ ಇದೆ. ಇದರ ಜೊತೆಗೆ ಬೆಟ್ಟಿಂಗ್ ಆ್ಯಪ್ಗಳು, ಈ ರಮ್ಮಿ ಸರ್ಕಲ್ ಇರಬಹುದು, ಮತ್ತೊಂದು ಮಗದೊಂದು, ಸಾಕಷ್ಟು ರಮ್ಮಿ ಒಂದೇ ಅಲ್ಲ, ಸಾಕಷ್ಟು ಬೆಟ್ಟಿಂಗ್ ಆ್ಯಪ್ಗಳಿದ್ದಾವೆ. ಸೊ ಆ ಆ್ಯಪ್ಗಳನ್ನು ಕೂಡ ನಿಷೇಧ ಮಾಡಬೇಕು, ಆನ್ಲೈನ್ ಗೇಮ್ಗಳನ್ನು ನಿಷೇಧ ಮಾಡಬೇಕು ಅಂತ ಹೇಳಿ ಇದೀಗ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾರಿಗೆ ಮನವಿ ಪತ್ರವನ್ನ ಬರೆದಿದ್ದಾರೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಜನಾರ್ದನ್ ಹೆಬ್ಬಾರ್, ಬೆಳಗಾಗೆದ್ರೆ ಈ ಆನ್ಲೈನ್ ಗೇಮ್ಸ್ ಇರಬಹುದು, ಹಾಗೆ ಈ ಬೆಟ್ಟಿಂಗ್ ಆ್ಯಪ್ಗಳಿಗೆ ಅಡಿಕ್ಟ್ ಆಗಿರುವಂತಹ ಯುವಕಳ ಯುವಕರನ್ನ ಮಕ್ಕಳನ್ನ ನಾವು ನೋಡ್ತಾನೆ ಇರ್ತೀವಿ. ಸೊ ಇದರಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾರಕ ಹೆಚ್ಚಾಗುತ್ತೆ, ದುಷ್ಪರಿಣಾಮ ಹೆಚ್ಚಾಗುತ್ತೆ ಅಂತ ಹೇಳಿ ಈಗ ಛಲವಾದಿ ನಾರಾಯಣಸ್ವಾಮಿ ಗೃಹ ಸಚಿವರಿಗೆ ಪತ್ರವನ್ನ ಬರೆದಿದ್ದಾರೆ, ನಿಷೇಧ ಮಾಡಬೇಕು ಈ ಆ್ಯಪ್ಗಳನ್ನ ಅಂತ ಹೇಳಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಈಗ ಆನ್ಲೈನ್ ಗೇಮ್ ಜಾಸ್ತಿ ಆಗಿದೆ. ಪ್ರತಿಯೊಂದು ಸಂದರ್ಭದಲ್ಲೂ ಸಹಿತ ಮೊಬೈಲ್ ಅಲ್ಲಿ ಏನೇ ಆನ್ ಮಾಡಿದ್ರು ಕೂಡ ಅಲ್ಲಿ ಆ, ಒಂದು ಆನ್ಲೈನ್ ಗೇಮ್ ನ ಆಡ್ಗಳು ಕೂಡ ಬರ್ತಾ ಇದ್ದಾವೆ, ಪ್ರತಿದಿನ ಕೂಡ ಬರ್ತಾ ಇದ್ದಾವೆ. ಸಾಕಷ್ಟು ಜನ ಅದಕ್ಕೆ ಅಂಬಾಸಿಡರ್ ಅನ್ನೋ ರೀತಿಯಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಯಭಾರಿಗಳ ರೀತಿಯಲ್ಲಿ ಆ, ಪ್ರಸಿದ್ಧ ವ್ಯಕ್ತಿಗಳೇ ಅದಕ್ಕೆ ಜಾಹೀರಾತು ರೂಪದಲ್ಲಿ ನೀಡ್ತಾ ಇದ್ದಾರೆ. ಹಾಗಾಗಿ ಇದು ರಾಜ್ಯದ ಎಲ್ಲೆಡೆ ಪಸರಿಸ್ತಾ ಇದೆ ಆನ್ಲೈನ್ ಗೇಮ್. ಯುವಕರು ಇದರಿಂದ ನಿರಂತರವಾಗಿ ಇದರಲ್ಲಿ ತೊಡಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಅವ್ರ ಕುಟುಂಬ ಬೀದಿಗೆ ಬರುವಂತ ಪರಿಸ್ಥಿತಿ ಹೋಗಿದೆ. ಸಾಕಷ್ಟು ಜನ ಕುಟುಂಬದವರು ಬೀದಿಗೆ ಬಂದಿದ್ದಾರೆ, ಯುವಕರು ಇದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಆನ್ಲೈನ್ ಗೇಮ್ ಅನ್ನ ಆಡ್ತಾ ಇರೋರು ಕುಟುಂಬ ಬೀದಿಗೆ ಬಂದ್ರೆ ಇದನ್ನ ಮಾಡಿದಂತವ್ರು ಸಂಸ್ಥಾಪಕರು ಅಥವಾ ಇದರ ಓನರ್ಗಳೇನಿರ್ತಾರೆ ಅವರು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇದರಿಂದ ಬಹಳ ಸಮಸ್ಯೆ ಆಗಿದೆ. ಆನ್ಲೈನ್ ಗೇಮ್ ಮತ್ತು ಬೆಟ್ಟಿಂಗ್ ಎರಡರಲ್ಲೂ ಕೂಡ ನಿರಂತರವಾಗಿ ತೊಡ್ಕೊಂಡಿದ್ದಾರೆ. ಯಾವುದೇ ಒಂದು ಸ್ಪೋರ್ಟ್ಸ್ ಇದ್ದಾಗ್ಲೂ ಸಹಿತ ಆ ರೀತಿ ಆನ್ಲೈನ್ ಬೆಟ್ಟಿಂಗ್ಗಳು ಶುರು ಆಗ್ತವೆ. ಕ್ರಿಕೆಟ್ ನಡೀಬೋದು ಅಥವಾ ಇನ್ನಿತರ ಯಾವುದೇ ಗೇಮ್ ಇದ್ದಾಗ್ಲೂ ಸಹಿತ ಆನ್ಲೈನ್ ಬೆಟ್ಟಿಂಗ್ಗಳು ಶುರು ಆಗ್ತವೆ. ಇದೆಲ್ಲದಕ್ಕೂ ಕಡಿವಾಣ ಹಾಕದೇ ಇದ್ರೆ ದೊಡ್ಡ ಸಮಸ್ಯೆ ಆಗಿ ಪರಿಣಮಿಸ್ತಾ ಇದೆ ಇದು. ಅಮಿತ್ ಶಾ ಅವರು ಹಿಂದೆ ಆರ್ಟಿಕಲ್ ತ್ರೀ ಸೆವೆಂಟಿ ಸೇರಿದಾಗೆ ಬೇರೆ ಬೇರೆ ವಿಚಾರದಲ್ಲಿ ಒಂದು ಕಠಿಣ ನಿರ್ಧಾರ ತೆಗೆದುಕೊಳ್ಳುವಂತ ಒಂದು ಧೈರ್ಯವನ್ನ ಮಾಡಿದ್ರು. ಹಾಗಾಗಿ ಅದೇ ರೀತಿಯಲ್ಲಿ ಆನ್ಲೈನ್ ಗೇಮ್ ಅನ್ನು ಕೂಡ ಮತ್ತು ಬೆಟ್ಟಿಂಗ್ ಅನ್ನ ನಿಷೇಧ ಮಾಡೋದ್ರಲ್ಲೂ ಸಹಿತ ತಾವು ಧೈರ್ಯವನ್ನ ತೋರಿಸ್ಬೇಕು. ಆ ಮೂಲಕವಾಗಿ ಅದನ್ನ ಕರ್ನಾಟಕಕ್ಕೆ ಒಳಿತಾಗುವಂತೆ ನೀವು ನಡ್ಕೋಬೇಕು ಅಂತೇಳಿ ಪತ್ರ ಮುಖೇನ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಮೇಲ್ಮನೆ ಆ, ವಿರೋ- ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ದಾರೆ. ಹೀಗಾಗಿ ಇವರ ಪತ್ರಕ್ಕೆ ಒಂದು ಮಹತ್ವ ಕೂಡ ಇರುತ್ತೆ. ಅಮಿತ್ ಶಾ ಅವರ ಗಮನಕ್ಕೆ ತರುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಹಿಂದಿನೂ ಕೂಡ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಆನ್ಲೈನ್ ಗೇಮ್ ನಿಷೇಧ ಆಗ್ಬೇಕು, ಈ ಬಗ್ಗೆ ರಾಜ್ಯ ಸರ್ಕಾರ ಕೂಡ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ. ಹಿಂದೆ ಕುಮಾರಸ್ವಾಮಿ ಅವರು ಸಿಎಂ ಇದ್ದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಲಾಟರಿಯನ್ನ ನಿಷೇಧ ಮಾಡಿದ್ರು. ಆ ನಂತರದಲ್ಲಿ ರಾಜ್ಯದಲ್ಲಿ ಬಹಳಷ್ಟು ಜನರಿಗೆ ಅದು ಅನುಕೂಲ ಆಗಿತ್ತು. ಸಾಕಷ್ಟು ಜನ ಮಹಿಳೆಯರು ಕೂಡ ಅದನ್ನ ಇವತ್ತಿಗೂ ನೆನೆಸ್ಕೊಳ್ತಾರೆ. ಆ ಲಾಟರಿ ನಿಷೇಧ ಮಾಡಿದ್ರಿಂದ ಎಷ್ಟೋ ಜನರ ಕುಟುಂಬ ಇವತ್ತು ನೆಮ್ಮದಿಯಿಂದ ಬದುಕೋದಕ್ಕೆ ಅವಕಾಶ ಆಗಿದೆ ಅಂತೇಳಿ. ಈಗ ಆನ್ಲೈನ್ ಗೇಮ್ಗಳು ಜಾಸ್ತಿ ಆಗಿರುವಂತ ಹಿನ್ನೆಲೆಯಲ್ಲಿ ಮೊಬೈಲ್ ನಲ್ಲಿ ಅದು ಕೂಡ ಮಕ್ಕಳ ಸಾಕಷ್ಟು ಜನರಿಗೆ, ಕುಟುಂಬದವರಿಗೆ, ತಂದೆ ತಾಯಿಗಳಿಗೂ ಕೂಡ ಗೊತ್ತಾಗದೇ ಇರೋ ರೀತಿಯಲ್ಲಿ ಆನ್ಲೈನ್ ಗೇಮ್ ನಲ್ಲಿ ತೊಡ್ಕೊಳ್ತಾರೆ. ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಳ್ತಾರೆ. ಲಕ್ಷಾಂತರ ಸಾಲ ಸಾಲ ಮಾಡ್ಕೊಂಡು ಆ, ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಗೂ ಕೂಡ ಹೋದಂತ ಉದಾಹರಣೆಗಳಿದ್ದಾವೆ. ಹೀಗಾಗಿ ಇದನ್ನ ತಕ್ಷಣನೇ ಇದಕ್ಕೆ ನಿಷೇಧವನ್ನ ಹೇರಬೇಕು, ರಾಜ್ಯದಲ್ಲಿ ಆನ್ಲೈನ್ ಗೇಮ್ ಅನ್ನ ನಿಷೇಧ ಮಾಡಿಸ್ಬೇಕು ಅಂತ ಹೇಳಿ ಪತ್ರ ಮುಖೇನ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
Okay
Madhu.
yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.